ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಗೋಣ ಕಂಡ್ರು, ತಲೆ ಕೆಟ್ಟೋಗಿದೆ.
ಹ್ಮ್ ಹೊಸ ಜಾಗಕ್ಕೆ ಹೋದ್ರೆ ಹಳೆ ಹುಡುಗಿನ ತಕ್ಮಟ್ ಮರಿಬೋದು ಅಂತ ಕಿಟ್ಟಿ ಪ್ಲಾನ್.
ಏನಿವಾಗ?
ಏನಿಲ್ಲ, ನಡ್ರಿ ಹೋಗೋಣ. ವಾಪಸ್ ಬರೋದು ಮರ್ತ ಬರ್ಬೇಕು ಅಂತ ಜಾಗಕ್ಕೆ ಹೋಗೋಣ ನಡ್ರಿ.
ಎಲ್ಗೋ ಹೋಗೋದು?
ಹ್ಮ್
ನಮ್ ತಾತನ್ ಮನೆಗೆ ಹೋಗೋಣ, ಮುಗಿಲ್ಪೇಟೆ. ನಮ್ಮ ಅಜ್ಜಿ ತೀರೋದ್ಮೇಲಿಂದ ನಾನು ಅಲ್ಲಿ ಹೋಗೇ ಇಲ್ಲ.
ನೀನು ತೀರ್ಕೊಂಬಿಡ, ಒಟ್ಟಿಗೆ ಹೋಗೋಣ.
ಬರೀ ಮೋಡ ತುಂಬಿಕೊಂಡಿರುತ್ತೆ ಅಂತಿದ್ಯಲ್ಲ, ಆ ಊರ್ಗ?
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತು ಪ್ರಣಯ.
ನಮಸ್ಕಾರ friends, welcome to our channel Bhava Samudra. ಎಲ್ಲಿ ಹೋಗ್ತಾ ಇದ್ರಿ ಕ್ಯಾಮ್ರಾ ತಗೊಂಡು? ಬರೀ ಮಳೆ ಎಲ್ಲಿರುತ್ತೆ ಅಲ್ಲಿ ಹೋಗ್ತಾ ಇರ್ತೀರ ಅಂತಿರಲ್ಲ. ಸೊ ಇವತ್ತು ತುಂಬಾ ಅಡ್ವೆಂಚರಸ್ ಆಗಿರೋ ಲಾಗ್ ಜೊತೆಗೆ ನಾವು ಬರ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಜೊತೆ ನಾನೊಬ್ಬನೇ ಇಲ್ಲ,
ಬರಪ್ಪ ಹೀರೋ.
ಬನ್ನಿ ಬನ್ನಿ ಬನ್ನಿ. ಸೊ ಧೀರಜ್ ಅವರು, hi Shivraj,
hi
hello, welcome welcome,
ಅವನು ಶಿವರಾಜ್ ಅಂತ. ಹಚ್ಚ ಹಚ್ಚ ಗಾಡಿ ಎಲ್ಲ ಗೋಪುರಗಳ ರಾಶಿ.
ಬರತ್ತನ.
Anyway, nice to meet you ಒಂದ್ಸರಿ.
nice to meet you sir.
ನಾನು ಒಂದ್ಸಲ ಹಳೆ ಬರ್ಬೇಕು, ದಾಂಡೇಲಿ ಬರ್ಬೇಕಾದ್ರೆ ಇವ್ರು ಸಿಕ್ಕಿದ್ರು ಅಂತ ಹೇಳಿದ್ದಲ್ಲ ದಾರಿಯಲ್ಲಿ.
Okay okay, ಓ ಅವರೇನಾ ನೀವು?
ನಾನೇ ನಾನೇ
ಓಕೆ ಓಕೆ, ಸೂಪರ್ ರೀ. ನಾವು ಫಾಲೋ ಮಾಡ್ಕೊಂಡು ಆಲ್ಮೋಸ್ಟ್ ಒಂದು ಹತ್ತು ಕಿಲೋಮೀಟ್ರು ಆಮೇಲೆ ಬಂದು ಮಾತಾಡಿಸಿ ಫೋನ್ ನಂಬರ್ ತೊಗೊಂಡಿದ್ದು.
ಹಾ ಅದೇ ಅದೇ ನಾನೇ ಮಾಡಿದ್ದು.
Okay okay okay.
ಅಲ್ಲ ಹಾಯ್ ಮಾಡಿ.
<laughs> ಒಂದು ರೇನ್ಕೋಟ್ ಒಂಥರ ಫುಲ್ಲು ವೈಬ್ರೆಂಟ್ ಆಗುತ್ತೆ.
ಅದ ರೀಸೆಂಟ್ಲಿ ನಾನು ಅಲ್ಲಲ್ಲ ರೀಸೆಂಟ್ಲಿ ನಾನು ಒಂದು ವ್ಲಾಗ್ ವ್ಲಾಗ್ದಾಗ ನೋಡೋದ ಅದ, ಹಿಂಗ ರೈಡ್ ಹೋಗ್ತಾರಲ್ಲ ಎಲ್ರು ಒಂದೇ ತರ ರೈನ್ ಕೋಟ್ ಕಲರ್ ಹಾಕಿರ್ತಾರ.
ಹಾಂ ಹಾಂ, ಹೌದೌದು, ಎಲ್ಲ ಅಮೆಝಾನಿಂದ ಎಲ್ಲ ಸೇಮ್ ಕಲರ್ ರೇನ್ಕೋಟ್ನ ಎಲ್ಲರೂ ಬುಕ್ ಮಾಡಿಬಿಟ್ಟಿದ್ದಾರೆ. ನಮಗೆ ಬೇಕಂದ್ರೂ ಸಿಗ್ತಾ ಇಲ್ಲ ಈಗ.
ಚೆನ್ನಾಗೈತಿ. ಆ ಹೆಲ್ಮೆಟ್ ಮಾತ್ರ ಅನಾಹುತೈತಿ.
ಸೊ ಇಲ್ಲಿಂದ ಉಳಿ ಹೋಗೋ ಪ್ಲ್ಯಾನ್ ಮಾತ್ರ ಗೋತಾ ಹೊಡೆದೋಯ್ತು ಇಲ್ಲಿಗೆ ಗಾಳಿಪಟ ಥರ. ಸೊ ಬೈಕ್ ಎಕ್ಸ್ಚೇಂಜ್ ಮಾಡ್ತಾ ಇದೀವಿ. ಯಾವ್ದು ಗುರು ಇದು ಬೈಕು? ಪಲ್ಸರ್. ಪಲ್ಸರ್ ಯಾವುದು?
Pulsar R S.
R S two hundred. Nice.
ಏ ನೀ ಸಿಟಿ ಹಂಡ್ರೆಡ್ ತಗೋಬೇಕು, ನೀನೇ ಮೇಂಟೈನ್.
Xpulse ಇಲ್ಲ, ನೀವಿಬ್ಬರು ಹೋಗಿ ಇದರಲ್ಲಿ, ನಾನು ಸಿಟಿ ಹೊಡ್ರಿ, ನಮಗೆಲ್ಲ ಆಗುತ್ತೆ.
ನಿಂಗೆ ಸಿಟಿ ಹಂಡ್ರೆಡ್ ಆಗುತ್ತೆ.
Yellapur ದಲ್ಲಿ ಲೋಕಲಿಸ್ಟು ನಮಗೆ ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟರು, ಇಲ್ಲಿ ಟೂರಿಸ್ಟ್ ಪ್ಲೇ ಪ್ಲೇಸಸ್ ಎಲ್ಲ ಕ್ಲೋಸ್ ಆಗಿದೆ ಅಂತ ಅಂದರು. ಬಟ್ ಮಾಗೋಡ್ ಫಾಲ್ಸ್ಗೆ, Jenukallu gudda ಗೆ ನೀವು ಹೋಗ್ಬೋದು ಅಂತಾನೂ ಕೂಡ ಹೇಳಿದರು. ಸೊ ಏನಿದೆ ಸಿಚುವೇಶನ್ ಅಂತ ನಾವು ಕೂಡ ನೋಡಕ್ಕೆ ಹೋಗ್ತಾ ಇದ್ದೀವಿ. ಬಟ್ ಫಾಲ್ಸ್ಗಳೇನಿದೆ ತುಂಬಾ ರಿಸ್ಕು ಇವಾಗ ಹೋಗೋದು. ಟೂರಿಸ್ಟ್ಗಳು ಹೋಗಿ ರಿಟರ್ನ್ ಬರ್ತಾ ಇದ್ದಾರೆ, ನೋಡ್ಬೋದು. ಇಲ್ಲಿ ಅವಿನಾಶ್ ಅವರು ಬೈಕಲ್ಲಿ ಬರ್ತಾ ಇದ್ದಾರೆ. And I love this route. ಡೆಸ್ಟಿನೇಷನ್ಗಿಂತ journey enjoy ಮಾಡ್ಬೇಕಂತಾರೆ. ಇವಾಗ ನಾವು ಮಾಡ್ತಾ ಇರೋದು ಅದೇ. ಓ ಹೋ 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 ಹೋ, ವಾಟರ್ ಕ್ರಾಸಿಂಗ್ ಯೂಡ್ ಬಿಡ್ಲಿ.
ನಮ್ ಚೇತನ್ ನೋಡಿ, ನೀರು ನೋಡ್ತಾ ಇಲ್ಲ, ಏನು ನೋಡ್ತಾ ಇಲ್ಲ, ಹಂಗೆ ನುಗ್ತಾ ಇರೋದೆ. Look at this man, ಹೆಂಗ್ ಕಾಣ್ತಾ ಇದೆ ನೋಡಿ. ಬಾ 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 ಬಾ, ಯಾವ ಥರ ಮಳೆ ಆಗಿದೆ ಅನ್ನೋಕೆ ಇದೊಂದು ಸಾಕು ಸ್ನೇಹಿತರೆ. ಬಾ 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 ಬಾ, ಸಮುದ್ರ ಥರನೇ ಕಾಣ್ತಾ ಇದೆ. Beautiful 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 beautiful. Ashwamedha ಚಾನಲಿಂದ ಶಿವರಾಜ್ ಅವರಿದ್ದಾರೆ, ನಮ್ಮ ಆಪ್ತ ಆಪ್ತ ಮಿತ್ರ. ಸೊ ಇವ್ರ ಬಗ್ಗೆ ಸಾಕಷ್ಟು ಕಥೆಗಳಿದೆ. ಸೊ ಮುಂದೆ ಬರುವ ಎಪಿಸೋಡ್ಗಳಲ್ಲಿ ಹೇಳ್ತೇನೆ. ಸೊ ನಿನ್ನೆ ಬೆಂಗಳೂರಿಂದ ಯಲ್ಲಾಪುರವರೆಗೂ ಯಾವ ಬೈಕು?
Fascino, Yamaha Fascino
Fascino ಬೈಕಲ್ಲಿ ಬಂದಿದ್ದಾರೆ. ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಸೂಪರ್ ಇತ್ತು. ಆಕ್ಚುಲಿ ನನ್ನ ಬುಲೆಟ್ ಅಲ್ಲಿ ಬಂದಿದ್ರು ಕೂಡ ನನಗೆ ಅಷ್ಟು ಕಂಫರ್ಟೇಬಲ್ ರೈಡ್ ಅನಿಸ್ತಾ ಇರಲಿಲ್ಲ. Because scooty ಓಡಿಸೋದ್ರ ಮಜಾನೇ ಬೇರೆ. ಅದು ಅಲ್ಲದೆ ಈ ತರ ವೆದರು, ಮಳೆ ಒಂದು ಇರಲಿಲ್ಲ, ಮಳೆ ಒಂದು ಇವತ್ತು ಸ್ಟಾರ್ಟ್ ಆಗಿದೆ ಆಕ್ಚುಲಿ. ನಿನ್ನೆ ಮಳೆ ಇರಲಿಲ್ಲ. ಬಟ್ ಐನೂರು ಕಿಲೋಮೀಟರ್ ನನಗೇನು ತ್ರಾಸಾಗಿಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳ್ಬೇಕಂತಂದ್ರೆ. ಸೊ ಇವಾಗ Enjoy ಮಾಡ್ತಾ ಇದ್ದೀನಿ.
Super.
ಮಳೆ ಬರ್ತಾ ಇದೆ, ಹಾಗೆ ಹಿಂದೆ ಲೇಕ್ ಇದೆ, ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಅದು ಅಲ್ಲೇ after long time meeting this Bhavasamudra team and Avinash ಅಂತ ನಮ್ಮ ಹೊಸ ಫ್ರೆಂಡ್ ಸಿಕ್ಕಿದ್ದಾರೆ.
Yes yes
so ಅವರು ಟ್ರಾವೆಲ್ ಮಾಡ್ತಾರೆ, ಲಾಗ್ ಮಾಡ್ತಾರೆ, ಅವ್ರು ಅಪ್ಲೋಡ್ ಮಾಡಲ್ಲ,
ಅಪ್ಲೋಡ್ ಮಾಡ್ತೀವಿ Instagram, only Instagram, only Instagram.
ಬರೀ ರೀಲ್ ಬಿಡ್ತಾರೆ, Instagram ಅಲ್ಲಿ ರೀಲ್ ಬಿಡ್ತಾರೆ ಅಷ್ಟೇ.
Okay, ನಿಮ್ಮ Instagram I D?
Avinash backup ನೋಡು,
Okay,
ಹಾಗೆ ಭಾವಸಮುದ್ರ ಪೇಜ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಂದುವರ್ಸೋಣ.
ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿರ್ತೀವಿ ಅಂತ.
ಮುಂದುವರ್ಸೋಣ ಸ್ನೇಹಿತರೆ. ಕಂಪ್ಲೀಟ್ ಡ್ರೆಂಚ್ ಆಗಿದ್ದೀವಿ ಮಳೆಯಲ್ಲಿ.
ಅದು ಅದು ವಿವೋ ಇದು ಇದು ಉತ್ತರ ಕನ್ನಡದ ಅದ್ಭುತವಾದ ನೋಟ.
ನಮಗೆ ಏನೇನು ಕಾಣ್ತಾ ಇಲ್ಲ ಅಂತ ಹೇಳ್ಬೋದು.
ಫಾಲ್ಸ್ ನಿಮ್ಗೆ ಕಾಣೋದು ಡೌಟ್.
ಎಂಟ್ರಿ ಫೀಸ್ ಇರುತ್ತೆ. ಎಷ್ಟು ಗುರು?
Ticket twenty twenty rupees entrance fees.
Twenty rupees per head. Okay.
ಎಂತ ಸಹ ಕಾಣ್ತಾ ಇಲ್ಲ, ಆದ್ರೆ ಕಾಣ್ತಾ ಇದೆ.
ಎಂತ ಸಹ ಕಾಣ್ತಿಲ್ಲ, ಎಂತ ಸಹ ಕಾಣ್ತಿಲ್ಲ.
ಎಂತ ಸಹ ಕಾಣ್ತಿಲ್ಲ ಅಂತೆ ನೋಡಿ. It's complete white and white.
ಇಲ್ಲಿ ಫಾಲ್ಸ್ ಇದೆಯೋ ಅಥವಾ ಪ್ರಪಾತ ಇದೆಯೋ ಒಂದು ಗೊತ್ತಾಗ್ತಿಲ್ಲ.
Last time ಬಂದಾಗಲೂ ಹಿಂಗೆ ಆಗಿತ್ತು ಅಲ್ಲ, ಲಾಸ್ಟ್ ಟೈಮ್ ಬಂದಾಗೂ ಹಿಂಗೆ ಇತ್ತು.
ಹಾಂ,
ಅವಾಗ್ಲೂ ಬರೀ ಫಾಗೆ ಕಾಣಿಸ್ ಹೊರತು ನೀರು ಕಾಣಿಸ್ಲಿಲ್ಲ. ಇವಾಗ್ಲೂ ಫಾಗೆ ಕಾಣಿಸ್ತಾ ಇದೆ ಹೊರತು ನೀರು ಕಾಣ್ತಾ ಇಲ್ಲ.
ಧೀರಜ್ ಹೇಳ್ದಂಗೆ ಜಸ್ಟ್ ಸೌಂಡ್ ಮೇಲೆ ಇಮ್ಯಾಜಿನೇಷನ್ ಮಾಡಬೇಕು ಇಲ್ಲಿ ಫಾಲ್ಸ್ ಇದೆ ಅಂತ. ಬಾ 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 ಬಾ, ಏನ್ರಿ ಮಾಗೋಡನ ಈ ದೃಶ್ಯ.
ಒಂದ್ ಸ್ವಲ್ಪ ಫೋನ್ ಮಾಡಿ ಫಾಗ್ ಕಮ್ಮಿ ಮಾಡಕ್ ಹೇಳುದು, ನೀರು ಕಾಣ್ತಾ ಇಲ್ಲ.
ಎಲ್ಲ ಫಾಲ್ಸ್ ಇಲ್ಲ ಇತ್ತು, ಇಲ್ಲ ಇತ್ತು.
ಸೌಂಡ್ ಕೇಳ್ತಾ ಇದೆ ಫ್ರೆಂಡ್ಸ್, ಆದ್ರೆ ಫಾಲ್ಸ್ ಮಾತ್ರ ಕಾಣ್ತಾ ಇಲ್ಲ.
ಆ
ಹುಡ್ಕಾಡ್ರಪ್ಪ, ನೀನ್ ಐಫೋನ್ ಹೋಗ್ ತೆಗಿತದ ಬಾ ತೆಗಿ.
ಏ ಶಿವ, ಫಾಲ್ಸ್ ಎಲ್ಲಿದೆ ಹುಡುಕಾಡ್ಲೆ.
ಐಫೋನ್ ಹೋಗ್ ತೆಗಿತದಂತೆ. ತೆಗ್ಸ್ ತೆಗ್ಸು ತೆಗ್ಸು ತೆಗ್ಸು, ಕಣ್ಣಿಂದ ಕಾಣವಲ್ತಲ್ಲಿ ಐಫೋನ್ ಹೋಗ್.
ಐಫೋನ್ ಅಲ್ಲಿ ಕ್ಯಾಪ್ಚರ್ ಆಗುತ್ತಂತೆ.
ಎಲ್ಲೈತೆ ಹೇಳಿ ಫಾಲ್ಸ್? ಅಷ್ಟೇ ಇಲ್ಲಿ ಎಲ್ಲೈತೆ ಫಾಲ್ಸ್?
ಇಲ್ಲ ಇಲ್ಲ.
ಝೂಮ್ ಝೂಮ್ ಹಾಕ್ಬೇಕು,
ಇಲ್ಲೇ ಎಲ್ಲೋಯ್ತಂತೆ.
ಇಲ್ಲೇ ಎಲ್ಲ ಇರ್ಬೇಕು ಫಾಲ್ಸ್.
ಅಂದಾಜ ಸೌಂಡ್ ಮೇಲೆ ನೀವು ಕಂಡುಹಿಡಬೇಕು ಫಾಲ್ಸ್ ಎಲ್ಲಿದೆ ಅಂತ. ಅದೇ ಒಂದು ಯಕ್ಷ ಪ್ರಶ್ನೆ.
ಏ ಶಿವ, ಈ ಕಡೆ ಬನ್ನಿ, ಇಲ್ಲಿ ಕಾಣ್ತಾ ಇದೆ, ಇಲ್ಲಿ ಕಾಣ್ತಾ ಇದೆ, ಬಾ ಬಾ ಬಾ, ಕಾಣ್ತಾ ಇದೆ, ಬಾ.
ಇಲ್ಲೇನೋ ಕಾಣ್ತಾ ಇದೆ ಅಂತಪ್ಪ, ನೋಡೋಣ ಏನ್ ಕಾಣ್ತಾ ಇದೆ ಇಲ್ಲಿ.
ಅಲ್ಲಡಲ್ಲಿ ಹಾ ಫಾಗ್ ಕಾಣ್ತಾ ಇದೆ ಗೊತ್ತಾ? ಮಧ್ಯಾಹ್ನ.
ಏನ್ ನಿಮ್ ಕಣ್ಣಲ್ಲಿ ಎಕ್ಸ್ಟ್ರಾ
ಏ ಇದೆ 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 ಇದೆ, ಝೂಮ್ ಝೂಮ್ ಮಾಡು, ಝೂಮ್ ಮಾಡು, ಝೂಮ್ ಮಾಡು. ಇವ್ರಿಗೂ ತೋರಿಸ್ದೆ, ತುಂಬಾ ಚೆನ್ನಾಗಿ ಕಾಣ್ತದೆ ನೋಡಲ್ಲಿ.
ಕಣ್ಣು ಝೂಮ್ ಮಾಡ್ಬೇಕು ಹಿಂಗ್ ಮಾಡಿ. ಕ್ಯಾಮ್ರಾ ಆನ್ ಇದೆ,
ಹಾ, ಅಲ್ಲಿ ಮುಂದೆ ಸ್ವಲ್ಪ ಝೂಮ್ ಮಾಡು. ಆ ಫಾಗ್ ಎಲ್ಲ ಫಾಲ್ ಫಾಗ್ ಮಧ್ಯೆ ಇದೆ ನೋಡು.
ಝೂಮ್ ಆಗೋದಿಲ್ಲ ಗೋಪುರದಲ್ಲಿ.
ಏನ್ ಲೆನ್ಸ್ ಹಾಕಿದ್ಯಾ?
ಹಾ, ಡಬಲ್ ಲೆನ್ಸ್
ಏನ್ರಿ ಇದು?
ಅದೇ ಮಾರಾಯ.
ಇವು ಕಾಣಿಸ್ತು ನಿಮ್ ಫಾಲ್ಸ್ ಎಲ್ಲ?
ಹಾ, ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದಾನೆ.
ಅಲ್ಲಿ ನೋಡ, ಈ ಅಲ್ಲ ಈಗ ಕಾಣತೈತಿ.
ಎಲ್ಲಂದ್ರೆ ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದು.
ಕರೆಕ್ಟ್ ನೋಡು, ಕರೆಕ್ಟ್ ನೋಡು ಅಲ್ಲಿ
ಫ್ರೆಂಡ್ಸ್, ನಿಮಗೆ ಮಾಗೋಡ್ ಫಾಲ್ಸ್ ನೋಡ್ಬೇಕಂದ್ರೆ ಗೂಗಲ್ ಮ್ಯಾ ಗೂಗಲಲ್ಲಿ ನೋಡಿ ದಯವಿಟ್ಟು.
ಅಲ್ಲಿ ನೋಡ, ಅಲ್ಲ ಹೊಂಟೈತಿ.
ಯಾಕಂದ್ರೆ ಇಲ್ಲಿ ಬಂದ್ರೆ ಕಾಣಿಸಲ್ಲ,
ಡೌನ್ಲೋಡ್ ಮಾಡ್ಕೊಂಡು
ಗೂಗಲಲ್ಲೇ ನೋಡಿ, ಯಾಕಂದ್ರೆ ನಮಗೆ ಏನೂ ಸಹ ತೋರ್ಸಕ್ಕೆ ಆಗ್ತಿಲ್ಲ.
ಇಲ್ಲಿ ಬಂದ್ರೆ ಕಾಣಿಸಲ್ಲ ಮಗಳ.
ಗೂಗಲ್ ಫೋಟೋಸ್ ಏನೋ ಹಾಕೋಣ. ಮಾಗೋಡ್ ಫಾಲ್ಸ್ ಯಾವ ಥರ ಇದೆ ಅಂತ
ಯಾವ ಥರ ಇದೆ ಅಂತ
ಹಾ, ಹಾಕೋದು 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 ತುಂಬಾ ಚೆನ್ನಾಗಿದೆ. ಇದು ಒಂಥರ ಎಂತ ದೃಶ್ಯ ಅಂದ್ರೆ ಒಂಥರ ಅದ್ಭುತ, ತುಂಬಾ ರಮಣೀಯ ದೃಶ್ಯ.
ನೋಡ್ರಿ.
ಕಣ್ಣಿಗೆ ನೋಡಕ್ ಸಾಕಾಗಲ್ಲ ಎರಡು ಕಣ್ಣು, ಆ ತರ ದೃಶ್ಯ ಇದು. ಯಾಕಂದ್ರೆ ಏನೂ ಕಾಣಿಸಲ್ಲ.
ನಿಜ ನಿಜ ಫ್ರೆಂಡ್ಸ್,
ಇನ್ನು ಹೆಲ್ಮೆಟ್ ಹಾಕಿರೋಕೆ ಏನೋ ಸ್ಪೆಷಲ್ ಕಾರಣ ಇದೆಯಾ?
ಹೆಲ್ಮೆಟ್ ಮಳೆಯಿಂದ, ಮಳೆ ಇಷ್ಟ ರಭಸವಾಗಿ ಬಡಿತದೆ ಅಂದ್ರೆ ಏನು ಮುಳ್ಳು ಚುಚ್ಚಿದರ ತರ ಆಗ್ತಾ ಇದೆ.
Okay okay,
ವಾವ್, ಮಾತ್ ಇದು ಇವ್ರು ಏನ್ ಹೇಳ್ತಾ ಇದಾರೆ ಅದು ಮಾತ್ ಆಫ್ the day.
ultimate. So friends, ಮಳೆ ಬಂದ್ರೆ
ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಮಾತ್ ಆಫ್ the day ಅಂತಾರೆ, ಮಾತ್ ಆಫ್ the day.
ಮಾತ್ ಆಫ್ the day.
ಆದ್ರೆ ಯಾವ ಕಾರಣಕ್ಕೂ ನಿಂತ್ಕೊಳಕ್ ಹೋಗ್ಬೇಡಿ, ನಿಂತ್ಕೊಂಡ್ರೆ ಜಿಗಣಿ ಇಳೀತಾ ಇರ್ತಾವ ಕಾಲ್ ಮೇಲೆ.
ಚೇತನ್, ದಾರಿ ಹೇಗಿದೆ? ಹೇಗಿದೆ ದಾರಿ?
ಒಂಥರ ಹಿಂಗೋಗಿ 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 ಹಿಂಗೆ
ಚೆನ್ನಾಗಿದೆ.
ಹಾ
ಬರುವಾಗ ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗ್ ಬಂದು ಹಿಂಗೆ ಹಿಂಗೆ.
ಏ ಎಲ್ಲಿಪ್ಪ ಏ ಗೊಬ್ರ
Shivaraj,
ಇಲ್ಲಿ ಬರ್ದಿರೋದು ನಿಮ್ಗೆ ಸರಿಯಾಗಿ ಕಾಣ್ತಿಲ್ಲ ಅನ್ಸುತ್ತೆ. ಸೊ ನಾನು ಓದಿ ಹೇಳ್ತೀನಿ ಡೈರೆಕ್ಟ್ ಆಗಿ. ಈ ಮಾಗೋಡು ಜಲಪಾತವನ್ನು ಎಲ್ಲಿಂದ ಪ್ರಾರಂಭವಾಗುತ್ತೆ ಅಂದ್ರೆ ಉಣಕಲ ಕೆರೆ, ಹುಬ್ಬಳ್ಳಿಯ ಉಣಕಲ ಕೆರೆಯಿಂದ ಪ್ರಾರಂಭವಾಗುತ್ತೆ. ಆ ಕೆರೆನ ಆ ನೀರನ್ನು ಹರಿದು ಬಂದು ಸೊ ಮಾಗೋಡಿಂದ ಫಾಲ್ ಆಗುತ್ತೆ.
ಅಯ್ಯೋ
ಸೊ ಮುಂದೆ ಹೋಗಿ ಈ ಇದೇ ನದಿಗೆ ಗಂಗಾವಳಿ ಅಂತ ಕರೀತಾರೆ. ಸೊ ಗೋಕರ್ಣ ಹತ್ರ ಈ ಗಂಗಾವಳಿ ನದಿ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಈ ಮಾಹಿತಿನ ಇಲ್ಲಿ ಬರೆದಿದ್ದಾರೆ. ಈಗ ಮಳೆಯಿಂದ ಎಲ್ಲ ಅಳಿಸಿ ಹೋಗ್ಬಿಟ್ಟಿದೆ.
thanks for the wonderful information Dheeraj. ಓ ಹೋ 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 ಹೋ, ಆ ಬೆಟ್ಟದಲ್ಲಿ ನಮಗೊಂದು ಫಾಲ್ಸ್ ಕಾಣ್ತು. ಇಷ್ಟರವರೆಗೆ ನಾವು ಅಬ್ಸರ್ವ್ ಮಾಡಿರಲಿಲ್ಲ ಅಲ್ಲಿ ಫಾಲ್ಸ್ ಇದೆ ಅಂತ. ಸೊ ಫಾಗ್ ಹೋಗ್ತಿದ್ದಂಗೆ ನಮಗೆ ಕಣ್ಣಿಗೆ ಕಂಡಿದ್ದು ಒಂದು ಫಾಲ್ಸು, ನಿಜಕ್ಕೂ ಅಚ್ಚರಿ ಆಯಿತು ಅದು ನೋಡಿ.
ಆಗಿತ್ತಲ್ಲ, ಏನು ಕಾಣಲಿಲ್ಲ ಅದು.
ಬಟ್ ಅಲ್ಲಿ ಮನುಷ್ಯರು ಹೋಗ್ಬೋದಾ?
ಇಲ್ಲ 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 ಇಲ್ಲ.
ಮನುಷ್ಯರು ಹೋಗಲಾರ ಜಾಗದಲ್ಲೇ ಫಾಲ್ಸ್ ಇರೋದು.
ಸುತ್ತಮುತ್ತ ಸುಮಾರು ಐವತ್ತಕ್ಕಿಂತ ಹೆಚ್ಚು ಫಾಲ್ಸ್ಗಳಿವೆ. ಸೊ ಈ ರೀತಿ ಫಾಲ್ಸ್ಗಳು ನಿಮ್ಗೆ ಸಿಗ್ತಾ ಇರುತ್ತೆ ಈ ಕಡೆ ಬಂದ್ರೆ. ಸೊ ಇದು ಕೂಡ ನಮಗೆ ಇವಾಗ ಅಕಸ್ಮಾತ್ವಾಗಿ ಸಿಕ್ತಂತ ಹೇಳ್ಬೋದು. ಸೊ ಈ ಫಾಲ್ಸ್ ಯಾವುದೇ ರೀತಿ ಹೆಸರಿಲ್ಲ, ನೀವೇ ಯಾವ್ದಾದ್ರು ಹೆಸರನ್ನ ಕಮೆಂಟ್ನಲ್ಲಿ ಹೇಳಿ ನಮಗೆ.
ಚಿಕ್ಕ ಮಾಗೋಡ ಅಂತಾನೆ ಹೇಳ್ಬೋದು.
ಚಿಕ್ಕಮಗಳೂರು ಅಂತ ಹೇಳಿ.
ಚಿಕ್ಕಮಗಳೂರು. ಅದ್ಭುತವಾದ ಟೈಮ್ ಲ್ಯಾಪ್ಸನ್ನು ಶಿವರಾಜ್ ಅವರು ಕ್ಯಾಪ್ಚರ್ ಮಾಡಿದ್ದಾರೆ.
ಇವ್ರದ್ದು ಬೇರೆ ಏನು ಕೆಲಸ ಇಲ್ಲ, ಇದೇ ಕೆಲಸ.
ಸೊ ಬ್ಯೂಟಿಫುಲ್ ವಿಡಿಯೋಸ್ ಸಿಗುತ್ತೆ ನಿಮಗೆ ಅಶ್ವಮೇಧ ಚಾನಲಲ್ಲಿ. ಸೊ ಆ ಚಾನಲ್ನ ಲಿಂಕ್ನ ನಾನು ಹಾಕಿರ್ತೀನಿ, ನೋಡಿ ಎಂಜಾಯ್ ಮಾಡಿ.
ನೆಕ್ಸ್ಟ್ ಟೈಮ್ ಪಕ್ಕ ಬರೋದೇ ಇಲ್ಲೇ.
ನೆಕ್ಸ್ಟ್ ಟೈಮ್ ಇನ್ನೊಂದ್ಸರಿ ಬರ್ತಾರಂತೆ.
ನಮಗೆ ಗುಂಪಿನಿಂದ ಉತ್ಸಾಹವರ್ಧನೆ ಮಾಡಬೇಕು.
ಪ್ಲೇಸ್ ಹೆಂಗಿದೆ ಮತ್ತೆ ಕರ್ಸುತ್ತೆ. ಸೊ ಇಷ್ಟೆಲ್ಲ ಆಫ್ ರೋಡಿಂಗ್ ಮಾಡಿದ್ಮೇಲೆ ಎಲ್ಲಿ ರೀಚ್ ಆಗ್ತೀವಿ ಅಂತ ತೋರಿಸ್ತೀವಿ ಬನ್ನಿ. ಸೊ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಿಮಗೆ, ಆಫ್ ರೋಡ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನಿಸುತ್ತೆ. ಅಂತಹ ಜಾಗ Jenukallu gudda. ಇಲ್ಲಿ ವ್ಯೂ ಪಾಯಿಂಟ್ ಕೂಡ ಇದೆ.
ಎಲ್ಲ ಎಲ್ಲ ಇಲ್ಲಿ ಎಲ್ಲ ಇಲ್ಲಿ.
ಅಮೇಝಿಂಗ್ ಪ್ಲೇಸ್.
ನೀನ್ ತುಂಬಾ ಬೇಗ ಬಂದಂಗೆ ಆಗ್ತಾ ಇಲ್ಲ ನಿಂಗೆ, ಫೀಲ್ ಆಗ್ತಾ ಇಲ್ಲ ತುಂಬಾ ಬೇಗ ಬಂದಂತ?
ಅಷ್ಟು ಬೇಗ ಬರೋದಾ?
ಆರಾಮಾಗಿ ಬರ್ಬೇಕು ಇಂಥ ಪ್ಲೇಸ್ ನೋಡೋಕೆ, ಆರಾಮಾಗಿ ಬರ್ಬೇಕು.
ಅಷ್ಟು ಬೇಗ ಬರೋದಾ?
ಏನು ಗುರು,
ನಿನಗೆ ಹೊಸ ದಾರಿ ಕಂಡಿಡಿದಿದೆ ಅಲ್ಲೋಡಲ್ಲಿ, ಗುಡ್ಡ ಕುಸಿದು ತಾನೇ ಒಂದು ದಾರಿ ಕಂಡಿಡಿದಿ.
ಅಲ್ಲಿ ಕೆಳಗಡೆ ಹೋಗಿದ್ದಾನಂತ ಒಬ್ಬ, ಕೆಳಗಡೆ ಹೋಗಿದ್ದಾನೆ ಒಬ್ಬ.
ಹೋಗೋಣ.
ಒಬ್ನ ಯಾರೋ ಕೆಳಗಡೆ ಹೋಗ್ಯಾನಂತ ಮರ.
ಯಾರು ಒಬ್ಬ ಹುಡುಗ ಅಂತ ಸ್ಲಿಪ್ ಗೀತ ಆದ್ರೆ ಹೋದ್ಬಿಟ್ಟ ಅಲ್ಲಿ ಕೆಳಗಡೆ.
ಯಾರೋ ಗೊತ್ತಿಲ್ಲ, ಅವ್ರ ಫ್ರೆಂಡ್ ಇಲ್ಲ, ಡೈರೆಕ್ಟ್ ವೈಕುಂಠ ಸಮಾರಾಧನೆ.
ಸಿಕ್ಕಾಪಟ್ಟೆ ರಿಸ್ಕು ಇಲ್ಲೆಲ್ಲ ಬಂದಾಗ ದಯವಿಟ್ಟು ಇಳಿಯೋ ಪ್ರಯತ್ನ ಮಾಡಬೇಡಿ. ಇಲ್ಲಿ ಹೆಚ್ಚು ಕಡಿಮೆ ಅಂದರೆ ಒಂದು ಸಾವಿರ ಫೀಟ್ಗಿಂತಲೂ ಜಾಸ್ತಿ ಇದೆ ಇಲ್ಲಿ. ಸೊ ವ್ಯೂನ ಎಂಜಾಯ್ ಮಾಡಿ, ಬಟ್ ಈ ಬ್ಯಾರಿಕೇಡ್ನ ದಾಟಿ ಆಚೆ ಹೋಗಬೇಡಿ. ಭಾಳ ರಿಸ್ಕ್ ಐತ್ರಿ ಇಲ್ಲಿ ಹೋಗೋದು.
ಏ ಅಂತ ಏನಿಲ್ಲ ಅದ.
ಕಾಲು ಜಾರಿದ್ರೆ ಸಾವಿರ ಫೀಟ್ ಐತಿದು. ಹಾಂ,
ಆಲ್ರೆಡಿ ಮೂರ್ ಜಾಗ ಬಂದ್ ಮಾಡ್ಯಾರ ಅಲ್ಲಿ.
Yellapur ಕಡೆ ಎಲ್ಲ ಕಡೆ ಒಂದೊಂದು ಇನ್ಸಿಡೆಂಟ್ ಆಗತ್ತಾವ ಈಗ. ಬರ್ರಿ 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 ಈ ಕಡೆ ಬರ್ರಿ.
ಇಲ್ಲ ಮಜಾ ಭಾಳ ಐತಿ ಇಲ್ಲಿ ತಳಗ.
ಮಳೆ ಬರ್ತಾ ಇದೆ.
ಮಿಂಚಾಗಿ ನೀನು ಬರಲು ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲೇ ಚಳಿಗಾಲ, ಎಲ್ಲಿ ನಮಗೆ ಉಳಿಗಾಲ.
ಆರು ಸೆಕೆಂಡ್ ಮೇಲೆ ಅಡಂಗಿಲ್ಲ. ಉರುಳಿಗಾಲ.
ಮುಂಗಾರು ಮಳೆ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿದ ಸಾಲೆ, ಕಳೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ.
ಕೊಡೋದಿಲ್ಲ.
ಸೊ ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ ಮುಂದೆ, ಸೊ ಇದು ಗುಡ್ಡ ಇದೆ ಅಲ್ವಾ, ಕುಸಿದಿದೆ. ಸೊ ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ಕೆಳಗಡೆ ನೋಡ್ಬೋದು ನೀವು. ಸೊ ಅಲ್ಲಿ ತೋಟ ಕಾಣ್ತಿದೆ ಲೆಫ್ಟ್ ಸೈಡಿಗೆ. ಸೊ ಇಲ್ಲಿದೆ ನೋಡಿ, ಅಡಿಕೆ ಮರಗಳ ತೋಟ ಅಂತ ಹೇಳ್ಬೋದು. ಅಲ್ಲಿ ತೋಟ ಇದೆ ಅಂತಂದ್ರೆ ಮನೆ ಕೂಡ ಇರುತ್ತೆ, ಜನರು ಕೂಡ ಇರುತ್ತಾರೆ ಅಂತ ಅನಿಸ್ತಾ ಇದೆ. ಸೊ ಆದ್ರೆ ಮನೆ ಕಾಣ್ತಿಲ್ಲ ಇಲ್ಲಿಂದ. ಬಟ್ ಅಲ್ಲಿ ಇರೋರು ಹೇಗಿರ್ತಾರೆ ಅನ್ನೋದು, ಅಲ್ಲಿ ರೀಚ್ ಹೇಗಾಗ್ತಾರೆ, ಮತ್ತೆ ಎಲೆಕ್ಟ್ರಿಸಿಟಿ ಹೇಗೆ ಸಪ್ಲೈ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ಅದೇ ರೀತಿ ನೀವು ನೋಡ್ಬೋದು, ಅಲ್ಲೂ ಕೂಡ ಒಂದು ಎಕ್ಸಾಕ್ಟ್ ಅಂತಂದ್ರೆ ಈ ಪಾಯಿಂಟ್ ಅಲ್ಲಿ ಕೂಡ ಮನೆ ಇದೆ, ಗದ್ದೆ ಕೂಡ ಕಾಣ್ಬೋದು, ನೋಡ್ಬೋದು ನೀವು.
ಹೊಲ ಇದೆ.
ಹೊಲ ಇದೆ, ತೋಟಗಳಿದೆ. ಸೊ ಅದೇ ರೀತಿಯಾಗಿ ಮತ್ತೆ ಸ್ವಲ್ಪ ರೈಟ್ ಸೈಡಿಗೆ ಬಂದ್ರೆ ಇಲ್ಲೂ ಕೂಡ ಇದೆ. ಎಲ್ಲಿದೆ ಅದು? ಈ ಪ್ಲೇಸಲ್ಲಿ, ಈ ಪ್ಲೇಸಲ್ಲಿ ಹಾ ಇಲ್ಲಿದೆ ಎಕ್ಸಾಕ್ಟ್ಲಿ.
ಇಲ್ಲಿ.
ಸೊ ಈ ಪ್ಲೇಸಲ್ಲಿ ಕೂಡ ಹೊಲ ಇದೆ, ಅಲ್ಲೂ ಕೂಡ ಮನೆ ಇದೆ.
ಸೊ ಇಲ್ಲೆಲ್ಲ ಹೆಂಗ್ ವಾಸ ಮಾಡ್ತಾರೆ ಜನ, ಇದಾರೋ ಇಲ್ಲೋ? ಸೊ ಮನೆಗಳಂತೂ ಕಾಣ್ತಾ ಇದೆ. ನಿಜಕ್ಕೂ ವಿಸ್ಮಯನೇ ಅಂತ ಹೇಳ್ಬೋದು ಇದು. ಹಾ, ಅದೇ Yellapur ತಾಲೂಕಲ್ಲಿ ನೀನು ಹೇಳ್ದಂಗೆ ಸುಮಾರು ವಿಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ಯಾ ಏನು, ಒಂದೊಂದು ಊರು ಒಂದೊಂದು ಮನೆಗೆ ಒಂದೊಂದು ಊರಿದೆ ಅಂತ.
ಕರೆಕ್ಟ್ ಕರೆಕ್ಟ್ ಊರಿದೆ, ಹೌದು. ಸೊ ಇಲ್ಲಿ Yellapur ಕ್ಕೆ ಹೆಸರು ಬಿದ್ದಿರೋದೇ ಆ, ಈ ಕಾರಣದಿಂದ. ಸೊ ಸುಮಾರು ನೂರಕ್ಕಿಂತ ಹೆಚ್ಚು ಆ, ಹಳ್ಳಿಗಳಿವೆ, ಊರುಗಳಿವೆ. ಈ ಕಡೆ ಜೋಯಿಡಾ, ಉಳುವಿ, Yellapur, ದಾಂಡೇಲಿ, ಹಳಿಯಾಳಿ ಈ ಕಡೆ ಎಲ್ಲ ನೀವು ಬಂದ್ರೆ ಸೊ ಒಂದು ಹಳ್ಳಿಯಲ್ಲಿ ಮ್ಯಾಕ್ಸಿಮಮ್ ನಾಲ್ಕು ಅಂದ್ರೆ ಐದು ಮನೆ ಇರುತ್ತೆ. ಸೊ ಅದಕ್ಕೆ ಒಂದು ಹೆಸರು ಇಟ್ಬಿಡ್ತಾರೆ. ಸೊ ಅದಕ್ಕೆ Yellapur, ಅದಕ್ಕೆ ಸುಮಾರು ಒಂದು ಸಾವಿರಾರು ಊರುಗಳ ಒಂದು ಪುರ ಅಂತ ಹೇಳ್ಬೋದು. ಸೊ ಅದಕ್ಕೆ ಆ ಕಾರಣದಿಂದ Yellapur ಕ್ಕೆ ಆ, ಹೆಸರು ಬಂದಿರೋದು. ಸೊ ಅದೇ ರೀತಿಯಾಗಿ Yellapur ದ ಗ್ರಾಮದೇವಿ ಕೂಡ ತುಂಬಾನೇ ಪ್ರಸಿದ್ಧ. ಮೂರು ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಸೊ ಈ ಮಲೆನಾಡಿನಲ್ಲಿ Yellapur ಕಂಗೊಳಿಸ್ತಾ ಇದೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಏನು ಗೊತ್ತಾ ಸ್ನೇಹಿತರೆ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಕೆಲವೊಬ್ಬರನ್ನ ಯೂಟ್ಯೂಬರ್ಸ್ನ ಫಾಲೋ ಮಾಡ್ತೀವಿ. ಸೊ ನಾನು ಕೂಡ ಮಾಡ್ತೀನಿ. ಅವ್ರ ಹತ್ರ ಸ್ಪೋರ್ಟ್ಸ್ ಬೈಕ್ ಇದೆ, ಹೆವಿ ಲೈಫ್ ಸ್ಟೈಲ್ ಇದೆ, ಒಳ್ಳೊಳ್ಳೆ ಸೂಟು ಜಾಕೆಟ್ಸ್ ಇದೆ. ಸೊ ಅಂತೆಲ್ಲ ನಾವು ಫಾಲೋ ಮಾಡ್ತೀವಿ. ಅದೇ ಅವರ ಆಸ್ತಿ. ಸೊ ಆ ಥರ ನಮ್ಮ ಹತ್ರ ಯಾವುದೇ ಕಾರಣ ಇಲ್ಲ ನೀವು ನಮ್ಮನ್ನು ಫಾಲೋ ಮಾಡಬೇಕಂತ. ಸೊ ನಮ್ಮ ಹತ್ರ ಇರೋದು, ನಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಅಂತ, ನಮ್ಮ ಹತ್ರ ಬಂಡವಾಳ ಇರೋದು ಏನು ಗೊತ್ತಾ? ಪ್ರಕೃತಿ. ಈ ಪ್ರಕೃತಿ ತೋರಿಸ್ಬಿಟ್ಟೆ ನಾವು ನಿಮ್ಮನ್ನು ಖುಷಿ ಪಡಿಸೋಕ್ಕೆ ಸಾಧ್ಯ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಸ್ನೇಹಿತರೆ. ಸೊ ಹೇಳಬೇಕನ್ನಿಸ್ತು, ಹೇಳಿದೆ. ಭಾವಸಮುದ್ರದಲ್ಲಿ ಪ್ರಕೃತಿನ ಇಟ್ಟು ನಾವು ಕೆಲಸ ಮಾಡ್ತೀವಿ. ಸೊ ಖುಷಿ ಆದರೆ, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. Thank you.
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತು ಪ್ರಣಯ ಉನ್ಮಾದ ತಾನಾಗಿ ಹಾಡಾಗೋ ಸಮಯ ಏಕಾಂತ ಕಲ್ಲನ್ನು ಮಾಡುವುದು ಕವಿಯ ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ.